ಮೈಸೂರು ದಸರಾ. ಮೈಸೂರು ದಸರಾವು ಭಾರತದ ಕರ್ನಾಟಕ ರಾಜ್ಯದ ನಾಡಹಬ್ಬವಾಗಿದೆ. ಇದು 10 ದಿನಗಳ ಕಾಲ ಹಬ್ಬವಾಗಿದ್ದು ನವರಾತ್ರಿ ಎಂದು ಕರೆಯಲ್ಪಡುತ್ತದೆ. 9 ರಾತ್ರಿಗಳಿಂದ ಪ್ರಾರಂಭವಾಗುತ್ತದೆ ಈ ನವರಾತ್ರಿ ವಿಜಯದಶಮಿ. ಇದು ಯಾವ ರೀತಿ ಅಂದರೆ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಆರಂಭವಾಗುತ್ತದೆ. ಇದರ ಮುಖ್ಯ ಮಹತ್ವವೇ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ. ಇದು ಮುಖ್ಯವಾಗಿ ಆಚರಿಸೋದು ಮೈಸೂರು ಅರಮನೆ, ರಾಮಾಯಣ ರಂಗಮಂದಿರ, ಮೇಳ, ಜಾತ್ರೆಗಳು, ಮೆರವಣಿಗೆಗಳು, ತಾಯಿ ಚಾಮುಂಡೇಶ್ವರಿ ಮೆರವಣಿಗೆ ಇವು ಮುಖ್ಯವಾದವುಗಳಾಗಿವೆ. ಇದು ಆರಂಭವಾಗದೆ ಹಿಂದೂ ದಿನಚರಿ ಪ್ರಕಾರ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ವರ್ಷದ ಒಂದು ಬಾರಿ ಆರಂಭವಾಗ್ತದೆ ಮತ್ತು ವರ್ಷದ ಒಂದು ಬಾರಿ 10 ದಿನಗಳ ಕಾಲ ಈ ಹಬ್ಬ ಆಚರಿಸ್ತಾರೆ. ಓಕೆ, ಇದ್ರ ಜೊತೆಗೆ ಹಿಂದೂ ಹಬ್ಬವಾದ ದಸರಾ, ನವರಾತ್ರಿ ಮತ್ತು ವಿಜಯದಶಮಿಯು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವಾಗಿದೆ. ಹಿಂದೂ ದಂತಕಥೆಗಳಲ್ಲಿ ದೇವಿ ಚಾಮುಂಡೇಶ್ವರಿ ದುರ್ಗಾ ರಾಕ್ಷಸನನ್ನು ಮಹಿಷಾಸುರನನ್ನು ಕೊಂದನೆಂದು ಆಚರಿಸಲಾಗುತ್ತದೆ. ಮಹಿಷಾಸುರ ರಾಕ್ಷಸನಾಗಿದ್ದು ದೇವಿಯು ಮಹಿಷಾಸುರನನ್ನು ವಧಿಸಿದ್ದರಿಂದ ಈ ನಗರಕ್ಕೆ ಮೈಸೂರು ಎಂದು ಹೆಸರು ಬಂದಿತು. ಮೈಸೂರು ಸಂಪ್ರದಾಯವು ಈ ಹಬ್ಬದ ಸಮಯದಲ್ಲಿ ಯೋಧರು ರಾಜ್ಯದ ಒಳಿತಿಗಾಗಿ ಹೋರಾಡುವುದನ್ನು ಆಚರಿಸುತ್ತದೆ ಮತ್ತು ಧಾರ್ಮಿಕವಾಗಿ ರಾಜ್ಯದ ಕತ್ತಿ, ಆಯುಧಗಳು, ಆನೆಗಳು, ಕುದುರೆಗಳು, ಹಿಂದೂ ದೇವಿ ದೇವತೆಗಳು ಅವಳ ಯೋಧ ರೂಪದಲ್ಲಿ ಪ್ರಧಾನವಾಗಿ ವಿಷ್ಣು ಅವತಾರ ರಾಮನನ್ನು ಪೂಜಿಸುವುದು ಇಲ್ಲಿ ಪ್ರದರ್ಶಿಸಲಾಗುತ್ತದೆ. ಸಮಾರಂಭಗಳಲ್ಲಿ ಮತ್ತು ಪ್ರಮುಖ ಮೆರವಣಿಗೆಗಳಲ್ಲಿ ಸಾಂಪ್ರದಾಯಿಕವಾಗಿ ಮೈಸೂರು ರಾಜರು ಇದರ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಮೈಸೂರು ನಗರವು ದಸರಾ ಹಬ್ಬವನ್ನು ವೈಭವ ಮತ್ತು ವಿಜೃಂಭಣೆಯಿಂದ ಆಚರಿಸುವ ಸಂಪ್ರದಾಯವನ್ನು ಹೊಂದಿದೆ. ಮೈಸೂರಿನಲ್ಲಿ ದಸರಾ ಉತ್ಸವವು 2019ರಲ್ಲಿ 409ನೇ ವಾರ್ಷಿಕೋತ್ಸವವನ್ನು ಪೂರ್ಣಗೊಳಿಸಿತು. ಆದರೆ ಪುರಾವೆಗಳು ಕರ್ನಾಟಕ ರಾಜ್ಯದಲ್ಲಿ 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರಿಂದ ಆಚರಿಸಲ್ಪಟ್ಟವು ಎಂದು ಸೂಚಿಸುತ್ತದೆ.